ಬೇಸಿಗೆಯಲ್ಲಿ ತ್ವಚೆಯನ್ನು ಕಾಂತಿಯುತವಾಗಿರಿಸೋದು ದೊಡ್ಡ ಸವಾಲಿನ ಕೆಲಸ. ಆದರೆ ಈ ಸವಾಲಿಗೆ ಸರಳ ಉತ್ತರ ಒಂದಿದೆ, ಅದುವೇ ರೋಸ್ ವಾಟರ್. ಪರಿಶುದ್ಧವಾದ ರೋಸ್ ವಾಟರ್ ನಮ್ಮ ತ್ವಚೆಯ ಕಾಳಜಿ ಮಾಡೋದಲ್ಲದೆ ಕಾಂತಿಯುತವಾಗಿರಿಸುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮಾರುಕಟ್ಟೆಯಲ್ಲಿ ಕೆಮಿಕಲ್ ರಹಿತ ಪ್ಯೂರ್ ರೋಸ್ ವಾಟರ್ ಸಿಗೋದು ಕಷ್ಟ ಸಾಧ್ಯವಾಗುತ್ತಿದೆ. ಹಾಗಾಗಿ ರೋಸ್ ವಾಟರ್ ಅನ್ನು ಮನೆಯಲ್ಲೇ ತಯಾರಿಸಿ ಮುಖಕ್ಕೆ ಹಾಕಿದ್ರೆ ಒಳ್ಳೆಯದು. ಹಾಗಾದ್ರೆ ಮನೆಯಲ್ಲೇ ಶುದ್ಧ ರೋಸ್ ವಾಟರ್ ಮಾಡೋದು ಹೇಗೆ ಅಂತ ತಿಳಿಯೋಣ. ಎರಡು ಗುಲಾಬಿ ತೆಗೆದುಕೊಂಡು ಅವುಗಳ ದಳಗಳನ್ನು ಬೇರ್ಪಡಿಸಿ ನಂತರ ಆ ದಳಗಳನ್ನು ಶುದ್ಧ ನೀರಿನಿಂದ ತೊಳೆಯಿರಿ. ಆಮೇಲೆ ಒಂದು ಪಾತ್ರೆಯಲ್ಲಿ ಎರಡು ಕಪ್ ನೀರು ಹಾಕಿ ಅದನ್ನು ಚೆನ್ನಾಗಿ ಕುದಿಸಿ. ನಂತರ ಆ ಬಿಸಿ ನೀರಿಗೆ ಗುಲಾಬಿ ದಳಗಳನ್ನು ಸೇರಿಸಿ ಚೆನ್ನಾಗಿ ಮಿಶ್ರಣ ಮಾಡಿ. ಒಂದು ಪ್ಲೇಟ್ ಮುಚ್ಚಿ ನೀರು ತಣ್ಣಗಾದ ಬಳಿಕ ಶೋಧಿಸಿ ಒಂದು ಸ್ಪ್ರೇ ಬಾಟಲ್ಗೆ ಹಾಕಿ ಅದಕ್ಕೆ ಸ್ವಲ್ಪ ಬಾದಾಮಿ ಎಣ್ಣೆ ಸೇರಿಸಿ ಮುಖ ತೊಳೆದ ಮೇಲೆ ಒಮ್ಮೆ ಸ್ಪ್ರೇ ಮಾಡೋದ್ರಿಂದ ಮುಖದ ಕಾಂತಿಯುತವಾಗಿ ಕಾಣುವಂತೆ ಮಾಡುತ್ತದೆ. ಹೀಗೆ ಇದನ್ನು ಒಂದು ವಾರದವರೆಗೂ ಉಪಯೋಗಿಸಿ ಮುಖದಲ್ಲಿರುವ ಕಲೆಗಳನ್ನು ಮಾಯವಾಗುವಂತೆ ಮಾಡುತ್ತದೆ.